Hi hello friends, welcome back to my channel. Friends, video ನೀವು ನೋಡ್ತಿರ್ಬೋದು, ತಮ್ಮಲ್ಲಿ ಆಲ್ರೆಡಿ ಗೊತ್ತಿರುತ್ತೆ. ಸೊ ಏನಂತ ಹೇಳಿದರೆ, ಈ ಒಂದು ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದು ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಇಲ್ಲಿ ತನಕ ಒಂದು ನೇಮಕಾತಿಗಳನ್ನ ರದ್ದನ್ನು ಮಾಡಿತ್ತು. ಸೊ ರದ್ದು ಮಾಡಿದ್ದಕ್ಕಿಂತ ಯಾವುದೇ ಒಂದು ನೇಮಕಾತಿಗಳನ್ನ ಕರೆದಿರಲಿಲ್ಲ. ಸೊ ಅದಾದ ನಂತರ ಏನಾಯಿತು, ಒಳ ಮೀಸಲಾತಿಗೆ ಜಾರಿಗೆ ಬಂದ ನಂತರ ಅದು ಕ್ಲಿಯರ್ ಆಯಿತು ಅಂತಕ್ಕಂಥದ್ದು ಒಂದು ಇನ್ಫಾರ್ಮೇಷನ್ ಆದರೆ, ಸೊ ಈಗ ನೇಮಕಾತಿ ಏನೆಲ್ಲ ಆಗಿದೆಯೋ ಅದೆಲ್ಲ ಎಕ್ಸಾಮ್ಸ್ಗಳನ್ನು ರದ್ದು ಮಾಡಿದೆ, ಮತ್ತೆ ಒಂದು ಹೊಸ ನೋಟಿಫಿಕೇಷನ್ನ ಬಿಡ್ತಾರೆ, ಒಂದು ಹೊಸದಾಗಿ ಒಂದು ಕ್ರಿಯೇಟನ್ನು ಮಾಡ್ತಾರೆ ಅಂತಕ್ಕಂಥದ್ದು ಈಗಿನ ಮಾಹಿತಿ ಆಗಿದೆ. ಸೊ ಅದರ ಜೊತೆಗೆ ಮತ್ತೊಂದು ವಿಷಯ ಏನಿತ್ತು ಅಂತೇಳಿದ್ರೆ, ವಯೋಮಿತಿ ಸಡಿಲಿಕೆಯಲ್ಲಿ ಒಂದು ಇದನ್ನು ಕೊಡ್ತಾರೆ ಅಂತ ಹೇಳಿದರು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಪ್ರಸ್ತಾವನೆ ವಿವರಿಸಿರುವ ಹಿನ್ನೆಲೆಯಲ್ಲಿ ಈ ಆದೇಶ ಹೊರಡಿಸಿರುವ ದಿನಾಂಕದ ಮುಂದಿನ ದಿನಾಂಕ ಮೂವತ್ತ ಒಂದು ಹನ್ನೆರಡು ಎರಡು ಸಾವಿರದ ಹದಿನೇಳು, ಮೂವತ್ತ ಒಂದು ಹನ್ನೆರಡು ಎರಡು ಸಾವಿರದ ಹದಿನೇಳು ಅಂದರೆ ಒಂದು ವರ್ಷಕ್ಕೆ ಮಾತ್ರನೇ, ಸಾರಿ ಎರಡು ಸಾವಿರದ ಇಪ್ಪತ್ತೇಳು, ಈಗ ಇಪ್ಪತ್ತ ಐದು ಅಲ್ವಾ, ಸೊ ಇಪ್ಪತ್ತ ಏಳು ಅಂದರೆ ಹನ್ನೆರಡನೇ ತಿಂಗಳಿಗೆ ಎಂಡ್ ಆಗ್ತಕ್ಕಂಥದ್ದು. ಸೊ ಈಗ ಆಲ್ರೆಡಿ ಏನಂತ ಹೇಳಿದರೆ ಈಗ ಇರ್ತಕ್ಕಂಥದ್ದು ಸೆಪ್ಟೆಂಬರ್ ಇದೆ. ಸೊ ಇಲ್ಲೇನಾಗುತ್ತೆ, ಒಂದು ವರ್ಷಕ್ಕೆ ಅಂತ ಹೇಳಿದರೆ ಅದರ ಜೊತೆಗೆ ಒಂದು ಟೈಮನ್ನು ಸಹ ಕೊಟ್ಟಿದ್ದಾರೆ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಏಳರ ತನಕ ಏನಾಗಿದೆ ಅಂತ ಹೇಳಿದರೆ, ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಿಸಪಟ್ಟಂತೆ ಆಯಾಯ ನೇಮಕಾತಿ ನಿಯಮಗಳನ್ನು ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿಯ ಕ್ರಮವಾಗಿ ಎರಡು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗಿದೆ. ಜಸ್ಟ್ ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎರಡು ವರ್ಷಗಳ ಒಂದು ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಸೊ ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ವಯೋಮಿತಿ ಅಂತಕ್ಕಂಥದ್ದು ತುಂಬ ಜನಕ್ಕೆ ಆಲ್ರೆಡಿ ಇದಾಗ್ತಾ ಹೋಗಿದೆ. ಯಾಕಂತ ಹೇಳಿದರೆ ಈಗ ಕಾಲ್ಗಳು ಕರಿತಾ ಇಲ್ಲ, ಸೊ ಒಳ ಮೀಸಲಾತಿ ಹಾಗಾಗಿ ನಿಲ್ಲಿಸಿದ್ದಾರೆ. ಸೊ ಅದಾದ ನಂತರ ಈಗ ಆಲ್ರೆಡಿ ಅದು ಕಂಪ್ಲೀಟ್ ಆಯಿತು, ನೆಕ್ಸ್ಟು ಆಫರ್ ಬರುತ್ತೆ, ಕಾಲ್ ಆಫರ್ಗಳು ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗ ಆಲ್ರೆಡಿ ಎಂಬತ್ತ ಎಂಬತ್ತು ಸಾವಿರ ಹುದ್ದೆ ನೇಮಕ ಏನಿತ್ತು ಅದೊಂದು ಅಧಿಸೂಚನೆಯು ಸಹ ರದ್ದನ್ನು ಮಾಡಿದ್ದಾರೆ. Because of ಒಳ ಮೀಸಲು ಮನವರಿಕೆ ಸಮಾವೇಶದ ಅಡಿಯಲ್ಲಿ ಹೊಸದಾಗಿ ಒಂದು ಅಧಿಸೂಚನೆಯನ್ನು ಹೊಸದಾಗಿ ಪ್ರಕಟಿಸಲು ತೀರ್ಮಾನಿಸಿರೋದ್ರಿಂದ ಈಗ ಇನ್ನೂ ಯಾವುದೇ ಒಂದು ಕಾಲ್ ಫಾರ್ಮ್ ಆಗಿಲ್ಲ ಅಥವಾ ನೇಮಕ ಒಂದು ಅಧಿಸೂಚನೆಯನ್ನು ಸಹ ಮಾಡ್ತಾ ಇಲ್ಲ. ಸೊ ಹೀಗಿರಬೇಕಾದ್ರೆ ಈಗ ಆಲ್ರೆಡಿ ಒಂದು ವರ್ಷ ಆಗೋಗಿದೆ, ಇನ್ನು ನೆಕ್ಸ್ಟ್ ಅವ್ರು ಕಾಲ್ ಫಾರ್ಮ್ ಮಾಡಿ ಅವರಾಗ್ತಕ್ಕಂಥ ಇದಕ್ಕೆ ಇನ್ನು ಎಷ್ಟೆಷ್ಟು ದಿನಗಳಾಗುತ್ತೋ ಗೊತ್ತಿಲ್ಲ. ಹೀಗಿರ್ಬೇಕಾದ್ರೆ ಜಸ್ಟ್ ಎರಡು ವರ್ಷಗಳ ಸಡಿಲಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ಅಭ್ಯರ್ಥಿಗಳಿಗೆ ಒಂದು ನೋವು ಅಂತಲೇ ಹೇಳ್ಬೋದಾಗಿದೆ. ತುಂಬ ಜನ ಕಾಯ್ತಾ ಇರ್ತಾರೆ, ತುಂಬ ಜನ ಒಂದು ಕೋಚಿಂಗ್ ತೊಗೊಂಡು ತುಂಬ ಜನ ಕಷ್ಟಪಟ್ಟು ಓದಿರ್ತಕ್ಕಂಥದ್ದು ಇದೆ. ಹಾಗಾಗಿ ಸರ್ಕಾರ ಎರಡು ವರ್ಷ ಏನು ಕೊಟ್ಟಿದೆಯೋ ಅದು ಸ್ವಲ್ಪ ಜಾಸ್ತಿ ಮಾಡಿರ್ತಕ್ಕ ಮಾಡ್ತಕ್ಕಂಥದ್ದು ಒಳ್ಳೆಯದು ಅನ್ನೋ ಒಂದು ನನ್ನ ಅಭಿಪ್ರಾಯ ಆಗಿರುತ್ತೆ. ಬಟ್ ಈಗ ಈ ಒಂದು ಆದೇಶ ಹೊರ ಹೊರಬಿದ್ದಿರ್ತಕ್ಕಂಥದ್ದು ಎರಡು ವರ್ಷಗಳ ಕಾಲ ಆದೇಶವನ್ನು ಕೊಟ್ಟಿದ್ದಾರೆ. ಸೊ ಈಗ ಏನು ಒಂದು ಅದರ ಇನ್ನೂ ಒಂದು ಪಾಯಿಂಟನ್ನು ಹೇಳಿದರೆ, ಒಂದು ಬಾರಿಯ ಕ್ರಮವಾಗಿ ಒನ್ ಟೈಮ್ ಅಷ್ಟೇ ಅದು ಅಪ್ಲೈ ಆಗ್ತಕ್ಕಂಥದ್ದು. ಒಂದು ಬಾರಿಯ ಕ್ರಮವಾಗಿ ಎರಡು ವರ್ಷಗಳ ಸಡಿಲಿಕೆಯನ್ನು ನೀಡಲಾಗಿದೆ. ಅದು ಜಸ್ಟ್ ಒಂದು ವರ್ಷಕ್ಕಷ್ಟೇ ಕೊಟ್ಟಿರ್ತಕ್ಕಂಥದ್ದು. ಈಗ ಮೂವತ್ತೈದು ವರ್ಷ ಇತ್ತು ಅಂತ ಹೇಳಿದರೆ ಸೊ ಮೂವತ್ತ ಎರಡು ಮೂವತ್ತೇಳು ವರ್ಷಕ್ಕೆ ತೊಗೊಳ್ತಾರೆ. ಆ್ಯಂಡ್ ಮೂವತ್ತ ಏಳು ಅಥವಾ ಈ ಒಂದು ಒ ಬಿ ಸಿ ನಲ್ವತ್ತು ವರ್ಷ ಆಯಿತು ಅಂದರೆ ನಲ್ವತ್ತ ಎರಡು ವರ್ಷಕ್ಕೆ ಕನ್ಸಿಡರ್ ಮಾಡ್ತಾರೆ. ಸೊ ಹೀಗಾಗಿ ಗರಿಷ್ಠ ಎಷ್ಟು ವಯೋಮಿತಿ ಇರುತ್ತೋ ಆ ಒಂದು ಜಾಬ್ಗೆ ಕನ್ ಪರ್ಟಿಕ್ಯುಲರ್ ಆಗಿ ಸೊ ಅದರಲ್ಲಿ ಎರಡು ವರ್ಷವನ್ನು ಹೆಚ್ಚಿಗೆ ತಗೊಳ್ತಕ್ಕಂಥದ್ದು ಆಗಿರುತ್ತೆ. ಸೊ ಇದು ಈಗ ಒಂದು ಸರ್ಕಾರ ಬಿಟ್ಟಿರ್ತಕ್ಕಂಥ ಒಂದು ಆದೇಶ. ಸೊ ಇದರ ಮೇಲೆ ಈಗ ಕಾಲ್ ಆಫ್ ಫಾರ್ಮ್ ಏನಾಗುತ್ತೋ ಸೊ ಅದ್ರ ಮೇಲೆ ನಡೀತಾ ಹೋಗುತ್ತೆ. ಸೊ ಇದು ಜಸ್ಟ್ ಒಂದು ವರ್ಷಕ್ಕೆ ಅಥವಾ ಒಂದು ಸಾರಿ ಅಪ್ಲೈನ ಮಾಡ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ ಏಳರ ಒಳಗಡೆ ಬರ್ತಕ್ಕಂಥದ್ದು ಈ ಒಂದು ಆದೇಶ. ಸೊ ಎರಡು ಸಾವಿರದ ಇಪ್ಪತ್ತೇಳು ಆದಮೇಲೆ ಆ ಒಂದು ಆದೇಶ ರದ್ದಾಗ್ತಕ್ಕಂಥದ್ದು.